ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವೆಲ್ಲ ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಬೆಣ್ಣೆ ಹಾಕಿ ಮಾಡುವಂಥ ಚಕ್ಲಿ, ಬಾಯಲ್ಲಿಟ್ಟರೆ ಕರಗ್ತವೆ. ಆ ಥರ ಚಕ್ಲಿ ಮಾಡೋಕ್ಕೆ ಏನು ಬೇಕು ಅಂತ ನೋಡೋಣ. 4 ಲೋಟ ಅಕ್ಕಿಗೆ 1 ಲೋಟ ಪುಟಾಣಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ. ನೀವು ಯಾವ್ದಾರ ಹಾಕ್ಕೋಬೋದು, ಗುಂಟೂರ ಹಾಕ್ಕೊಳ್ಳಿ, ಬ್ಯಾಡಗಿನಾರ ಹಾಕ್ಕೊಳ್ಳಿ, ಅದು ನಿಮ್ಮ ಇಷ್ಟ ಪ್ರಕಾರ. ನಾನು ಗುಂಟೂರು ಹಾಕಿದ್ದೀನಿ. ಬ್ಯಾಡಗಿ ಹಾಕಿದರೆ ಕಲರ್ ಇರುತ್ತೆ, ಖಾರ ಇರಲ್ಲ ಅಂತ. ಅದಕ್ಕೆ ಇವಾಗ ಇದನ್ನು ನಾನು ಮಿಲ್ಲಿಗೆ ಕಳಿಸ್ತೇನೆ. ಅಲ್ಲವರ ಅಕ್ಕಿನ ಚೆನ್ನಾಗಿ ತೊಳೆದು ನೆರಳಲ್ಲಿ ಆರಾಕಿ ಕೊಟ್ಟಿದ್ದೀನಿ. ಅದನ್ನು ಮಿಲ್ಲಿಗೀಗ ಹಾಕಿಸ್ಕೊಂಡು ಬಂದು ನೋಡಿ, ನಾನೀಗ ಅದರಲ್ಲಿ ಬರೀ 3 ಲೋಟ ಹಿಟ್ಟು ತೊಗೊತೇನೆ. ಉಳಿದಿದ್ದು ಮಿಕ್ಕಿದ್ದು ಎತ್ತಿಡ್ತೇನೆ, ಮತ್ತೊಂದು ದಿವಸ ಮಾಡ್ಕೊಳಕ್ಕೆ ಬರುತ್ತೆ ಅಂತ. 3 ಲೋಟ ಹಿಟ್ಟು ಹಾಕ್ಕೊಂಬಿಟ್ಟು ಇದಕ್ಕೆ ಬೆಣ್ಣೆ ತೊಗೊತೇನೆ ಅಲ್ವಾ. ಬೆಣ್ಣೆ ಹಾಕಿದ್ರೆ ಚೆನ್ನಾಗಿ ಬರ್ತವೆ. ಇದಕ್ಕೆ ಉಪ್ಪು, ಓಂಕಾಳು, ಜೀರಿಗೆ, ಎಳ್ಳು, ಆಮೇಲೆ ಇಂಗು ಇಷ್ಟನ್ನು ಹಾಕಿ ಬೆಣ್ಣೆ ಹಾಕಿ ಚೆನ್ನಾಗಿ ಕಲಸ್ಕೊತೇನೆ. ಚೆನ್ನಾಗಿ ಕಲಸ್ಕೊಳ್ಳೋಣ. ಅದು ಮುಷ್ಟಿ ಕಟ್ಟಿದರೆ ಉಂಡೆ ಆಗಬೇಕು. ನೀವು ಎಣ್ಣೆನಾರ ಹಾಕ್ಕೋರಿ, ಬಿಸಿ ಮಾಡಿ, ಸೋಡಾನಾರ ಹಾಕ್ಕೋರಿ, ತುಪ್ಪನಾರ ಹಾಕ್ಕೋರಿ, ನಿಮ್ಮಿಷ್ಟ ಅಲ್ವಾ. ನಮ್ಮ ಮನೆಯಲ್ಲಿ ಬೆಣ್ಣೆ ಇತ್ತು, ಹಿಂಗಾಗಿ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಇದು ಸ್ವಲ್ಪ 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 ನೀರು ಹಾಕ್ಕೊಂಬಿಟ್ಟು ಕಲಸ್ಕೊತೇನೆ ಗಟ್ಟಿ. ತೀರ ಅತಿ ಗಟ್ಟಿನೂ ಮಾಡಬೇಡ್ರಿ, ತೀರ ಮೆತ್ತಗೂ ಮಾಡಬೇಡ್ರಿ. ಹಿಂಗೆ ಬಾಯಲ್ಲಿಟ್ಟರೆ ಕರಗ್ತವೆ, ಟೇಸ್ಟೂ ಅಷ್ಟು ಚೆನ್ನಾಗಿ ಬರ್ತವೆ. ನೋಡಿ, ಈ ಥರ ನಾ ಕಲಸ್ಕೊಂಡಿದ್ದೀನಿ ನಾನು. ನಾವು ನಾದ್ಕೊಂಡಿವಿ ಅಂತೀವಿ, ನಮಗೆ ಆ ಕಡೆದು ಈ ಕಡೆದು ಮಿಕ್ಸ್ ಭಾಷೆ ಬರುತ್ತೆ. ಈಗ ಒಂಥರ ಉದ್ದಕ್ಕೆ ಉಂಡೆ ಮಾಡಿಬಿಟ್ಟು ಒತ್ತಳಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಬಿಟ್ಟು ಈ ಥರ ಬಿಲ್ಲೆ ಹಾಕ್ಕೊಂಡಿದ್ದೇನೆ. ನಮ್ಮದು ಸಂಡಿಗೆ ಮಾಡಿ ಮಾಡಿ ಸ್ವಲ್ಪ ದೊಡ್ಡ ಐತೆ ಬಿಲ್ಲೆದ್ದು ಹೋಲು. ಇಷ್ಟು ತುಂಬ್ಕೊಂಬಿಟ್ಟು ಈಗ ಒತ್ಕನ. ನೀವು ಬಾಣಲಿಯಲ್ಲಾದರೂ ಒತ್ಕೋಬೋದು, ಇಲ್ವಾ ಕಡೆಯಲ್ಲೇ ಚಿಕ್ಕ ಚಿಕ್ಕದಾಗಿ ಆದ್ರೂ ಒತ್ಕೋಬೋದು. ನಿಮಗೆ ಹೆಂಗೆ ಅನಿಸುತ್ತೋ ಹಾಗೆ ಹಾಕ್ಕೊಳ್ಳಿ. ಬೇಕಾದ್ರೆ ದೊಡ್ಡ ಬೇಕಾದ್ರೆ ದೊಡ್ಡವು, ಇಲ್ಲ ಚಿಕ್ಕವು ಬೇಕಾದ್ರೆ ಚಿಕ್ಕವು. ನಿಮಗೆ ಬಿಡಾಕೆ ಬರಬೇಕಲ್ವ, ಆ ಲೆಕ್ಕಕ್ಕೆ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಬರ್ತವೆ.
ಇದಕ್ಕೆ ನೀವು ಹಸೆ ಖಾರನೂ ರುಬ್ಬಿ ಹಾಕ್ಕೋಬೋದು. ಕರಿಬೇವು, ಕೊತ್ತಂಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇದನ್ನು ಹಾಕ್ಕೋಬೋದು. ನಾನು ಅವನ್ನೇನು ಹಾಕಿಲ್ಲ. ಇನ್ನೊಂದು ಸರಿ ನೆಕ್ಸ್ಟ್ ಮಾಡ್ತೇನೆ ನಾನು ಬೇರೆದು, ಅದರಲ್ಲಿ ತೋರಿಸ್ತೇನೆ. ಇವಾಗ ನೋಡಿರಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಒತ್ಕೊಂಡಿದ್ನಲ್ವ, ಇವನ್ನ ಒಂದೊಂದಾಗೆ ಒಂದೊಂದಾಗೆ ಬಿಡೋಣ. ತುಂಬ ಚೆನ್ನಾಗಿ ಬರ್ತಾವ್ರಿ. ಮಕ್ಕಳು ಸ್ಕೂಲಿಂದ ಬಂದಿಂದ, ನನಗೆ ಮೊಮ್ಮಕ್ಕಳು ಇರೋದು, ಅವು ಬಂದ ತಕ್ಷಣ ಬೇಕು ಅಂತಾರಲ್ವ, ಏನಾರ ಮಧ್ಯಾಹ್ನ ಖಾಲಿ ಇರ್ತಾನಲ್ವ, ಅವಾಗ ಮಾಡಬೇಕು ಅಂತ ಮಾಡಿದೆ, ನಿಮಗೂ ತೋರ್ಸೋಣ ಅಂತ. ಅದಕ್ಕೆ ಒಂದು ಟ್ರಿಪ್ಪು ಒತ್ಕೊಂಡಿದ್ದೆ. ಇವಾಗ ನೋಡಿ ಮತ್ತೆಲ್ಲ ಒತ್ತಿಕ್ಕಿಟ್ಕೊಂಡಿದ್ದೀನಿ. ಚೆನ್ನಾಗಿ ಬರ್ತವೆ, ಮುಟ್ಟಿದ್ರಂಗೆ ಪುಳುಕ್ಕಂತವೆ, ಆ ಥರ ಬಂದಿರ್ತವೆ ಬೆಣ್ಣೆ ಹಾಕಿದ್ರಿಂದ. ನೋಡಿರಿ ಎಷ್ಟು ಗರಿ ಗರಿಯಾಗಿ ಬಂದಿದ್ದಾವೆ ಅಲ್ವರ. ನೀವು ಒಂದ್ಸರಿ ಟ್ರೈ ಮಾಡಿರಿ, ಚೆನ್ನಾಗಿ ಬರುತ್ತೆ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿರ್ರಿ. ನಮಗೂ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ನೋಡಿರಿ, ಹಿಂಗೆ ಕುದೀತಾ ಇರ್ತೈತಲ್ವ, ಅದು ಕಡಿಮೆ ಆಗೋ ಮಟನೂ ಮುಟ್ಟಕ್ಕೆ ಹೋಗ್ಬೇಡ್ರಿ, ತಿರುಗಿಸಿ ಹಾಕ್ಬೇಡ್ರಿ ಅದನ್ನ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದಾವಲ್ವಾ, ಸೂಪರಾಗಿ ಬಂದಾವೆ. ನೀವು ಒಂದ್ಸರಿ ಟ್ರೈ ಮಾಡಿರಿ, ಹೆಂಗೆ ಬಂದವು ಅಂತ ನನಗೆ ಹೇಳಿ. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರಗಳು.